ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಿಮಗೆ ನಾನು ತಲೆಗೆ ಹಾಕುವ ಸೂಪರಾಗಿರುವ ನ್ಯಾಚುರಲ್ ಮೆಹಂದಿ ಹೇಗೆ ತಯಾರು ಮಾಡೋದು ಅಂತ ನಾನು ನಿಮಗೆ ಹೇಳಿಕೊಡ್ತೀನಿ. ಇದಕ್ಕೆ ಏನೆಲ್ಲ ನಾವು ಬಳಸ್ತೀವಿ ಮತ್ತು ಕೂದಲನ್ನ ಹೇಗೆ ನ್ಯಾಚುರಲಾಗಿ ನಾವು ಕೆಂಪು ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ.
ಈಗ ಮೊದಲಿಗೆ ನಾನಿಲ್ಲಿ ಆರು ಗ್ಲಾಸ್ ನೀರಿಗೆ ಹನ್ನೆರಡು ಚಮಚ ಟೀ ಪೌಡ್ರ್ ಹಾಕಿದ್ದೀನಿ. ಒಳ್ಳೆ ಬ್ರ್ಯಾಂಡ್ದು ಟೀ ಪೌಡ್ರ್ ಹಾಕಿದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಮೊದಲಿಗೆ ನಾವು ಮೆಹಂದಿ ಮಾಡೋ ಮೊದಲು ಈ ಕೆಲಸನ ಫಸ್ಟ್ ಮಾಡಬೇಕು. ಚೆನ್ನಾಗಿ ಕುದಿದು ಕುದಿದು ಆರು ಲೋಟ ನೀರು ಬಂದು ಒಂದು ಮೂರು ಅಥವಾ ನಾಲ್ಕು ಲೋಟ ಆಗಬೇಕು. ಅಷ್ಟು ಚೆನ್ನಾಗಿ ಕುದಿದು ಟೀ ಪೌಡ್ರೆಲ್ಲ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು. ಇದು ಇವಾಗ ಚೆನ್ನಾಗಿ ಕುದೀತಾ ಇರಲಿ. ಫುಲ್ ಫ್ಲೇಮಲ್ಲಿ ಇಟ್ಟು ಕುದಿಸಿ ಒಂದು ಅಟ್ಲೀಸ್ಟ್ ಹತ್ತು ನಿಮಿಷ ಆದರೂ ಇದು ಕುದಿಲೇಬೇಕು. ನಮ್ಮ ಕೂದಲಿಗೆ ಸರಿಯಾದ ಬಣ್ಣ ಸಿಗೋದೇ ಈ ಒರಿಜಿನಲ್ ಟೀ ಪೌಡ್ರಿಂದ. ಲೋಕಲ್ ಪೌಡ್ರೆಲ್ಲ ತರಬೇಡಿ, ಒಳ್ಳೆ ಬ್ರ್ಯಾಂಡೆಡ್ ಪೌಡ್ರ್ ತನ್ನಿ. ಯಾಕೆಂದರೆ ತಲೆ ಕೂದಲು ಸ್ಕಿನ್ನಿಗೆಲ್ಲ ಏನೇ ಹಾಕಬೇಕಾದ್ರೂ ತುಂಬ ಕೇರ್ಫುಲ್ಲಾಗಿರಬೇಕು. ಹಾಗಾಗಿ ಸ್ವಲ್ಪ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಇರುತ್ತೆ, ಒಳ್ಳೆ ಬ್ರ್ಯಾಂಡೆಡ್. ನಾನಿಲ್ಲಿ ತಾಜ್ ಮಹಲ್ ತಗೊಂಡಿರೋದು. ನನ್ನ ಲೆಕ್ಕಾಚಾರ ತಾಜ್ ಮಹಲ್ ಒಳ್ಳೆಯ ಟೀ ಪೌಡ್ರ್ ಅಂತ. ಯಾಕಂದ್ರೆ ನಮ್ಮ ಕುಡಿಯುವಾಗ ಗೊತ್ತಾಗುತ್ತಲ್ಲ ಟೀ, ಅದರದ್ದೇ ನಾನು ಟೀ ಎಲ್ಲ ಕುಡಿಯೋದು. ಇದು ಕುದೀತಾ ಇರಲಿ, ಕುದಿದು ಆಮೇಲೆ ತಣ್ಣಗಾಗಬೇಕು. ಡಿಕಾಕ್ಷನ್ ರೆಡಿಯಾಗಿದೆ. ಇನ್ನು ನೆಕ್ಸ್ಟ್ ಮೆಹಂದಿ ಪೌಡ್ರ್ ಹಾಕಬೇಕು. ಇವತ್ತು ನೂರ ಐವತ್ತು ಗ್ರಾಮಿನ ಎರಡು ಪ್ಯಾಕೆಟ್ ತಗೊಂಡು ನಾವು ಇಲ್ಲಿ ಮೆಹಂದಿಗೆ ಕಲಿಸ್ತಾ ಇದ್ದೀವಿ. ಇದು ಒರಿಜಿನಲ್ ಮೆಹಂದಿ ಪೌಡರ್. ಇದು ಎರಡನೇ ಪ್ಯಾಕೆಟು. ಟೀ ಡಿಕಾಕ್ಷನ್ನ ಫಿಲ್ಟರ್ ಮಾಡಬೇಕು. ಈಗ ಮೆಹಂದಿ ಪೌಡರ್ ಮೇಲೆ ಟೀ ಡಿಕಾಕ್ಷನ್ನ ಫಿಲ್ಟರ್ ಮಾಡಿ ತಗೊಳ್ಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವಿಲ್ಲಿ ಸೋಸಿ ಅದರ ಮೇಲೆ ಹಾಕಬೇಕು. ಯಾವಾಗಲೂ ಟೀ ಡಿಕಾಕ್ಷನ್ ಜಾಸ್ತಿ ಮಾಡಬೇಕು, ಯಾಕಂದರೆ ನಮಗೆ ಒಂದು ಅಳತೆ ಗೊತ್ತಾಗೋದಿಲ್ಲಲ್ವ, ಮುನ್ನೂರು ಗ್ರಾಮಿಗೆ ಎಷ್ಟು ಬೇಕು ಅಂತ ಮತ್ತೆ ಮತ್ತೆ ಸೇರಿಸ್ತಾ ಹೋಗಬೇಕು. ಹಾಗಾಗಿ ಟೀ ಡಿಕಾಕ್ಷನ್ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ಬೇಕು. ಉಳಿದರೆ ಮತ್ತೆ ಟೀ ಮಾಡಿದರೆ ಆಯ್ತು ಅದನ್ನು ನೆಕ್ಸ್ಟ್ ಮಾರ್ನಿಂಗ್. ಸಾಕಾಗಿಲ್ಲ, ಮತ್ತೆ ನಾವು ಹಾಕ್ತಾಯಿದ್ದೀವಿ. ಅದಕ್ಕೆ ಹೇಳೋದು ಡಿಕಾಕ್ಷನ್ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ಬೇಕು ಅಂತ.
ಇದನ್ನು ಗಂಟಿಲ್ಲದ ಹಾಗೆ ಕಲಸಿ ತೆಗಿಬೇಕು, ಒಂದು ಚೂರು ಗಂಟಿರಬಾರ್ದು. ಒಂಥರ ನಾವು ಬಜ್ಜಿ ಮಾಡುವ ಅಳತೆ ಎಲ್ಲ ಇದೆ ಅಲ್ವಾ, ಆ ಅಳತೆಗೆ ಚೆನ್ನಾಗಿ ಕಲಸಬೇಕು ಗಂಟಿಲ್ಲದಾಗೆ. ನೋಡಿ, ಈಗಲೇ ಕೈಯೆಲ್ಲ ಕೆಂಪಾಗ್ತಾ ಬಂದಿದೆ ನೋಡಿ. ನೋಡಿ, ಪ್ರತಿಯೊಂದಕ್ಕೂ ನಮಗೆ ಕೆಲಸ ಇದ್ದೇ ಇರುತ್ತೆ ನೋಡಿ. ಇವಾಗ ನಾವು ದೋಸೆ ಹಿಟ್ಟಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಆಗಬೇಕು. ಹಾಗೆ ಒಂದು ಗಂಟಿಲ್ಲದಾಗೆ ಕಲಸೋದೇ ಇಲ್ಲಿರೋದು. ಇದು ಒಂದಿಷ್ಟು ಮಾಡಿದರೆ ನಮಗೆ ಒಂದು ಮೂರು ದಿನ ಎಲ್ಲ ಬಿಡದೆ ಹಾಕ್ಬೋದು. ಮತ್ತು ಒಂದು ಎರಡು ಮೂರು ತಿಂಗಳು ತಲೆಯಲ್ಲಿ ಹಾಗೇ ಇರುತ್ತೆ ಅದು ಕೆಂಪಗೆ. ಬಿಳಿ ಕೂದಲೆಲ್ಲ ಕೆಂಪು ಕೆಂಪಾಗಿ ಕಪ್ಪು ಜೊತೆ ಮಿಕ್ಸ್ ಆಗಿರುವಾಗ ಗೊತ್ತಾಗೋದಿಲ್ಲ ಕೂದಲು ಬಿಳಿಯಾಗಿರೋದು. ಜಾಸ್ತಿ ಬಿಳಿ ಇದ್ದರೆ ಗೊತ್ತಾಗ್ಬಿಡುತ್ತೆ, ಎಡೆಯಲ್ಲಿ ಮಧ್ಯೆ ಮಧ್ಯೆ ಬಿಳಿ ಇದ್ದರೆ ಗೊತ್ತಾಗಲ್ಲ. ಈಗ ಮೆಹಂದಿಗೆ ಬೇರೆ ತುಂಬ ಪೌಡ್ರ್ ಸೇರಿಸಲಿಕ್ಕಿದೆ. ಇಲ್ಲಿ ನೋಡಿ, ಇದೆಲ್ಲ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಇಲ್ಲಿ ಆಮ್ಲ ಪುಡಿ ತಗೊಂಡಿದ್ದೇನೆ. ಇದು ನೋಡಿ ದಾಸವಾಳದ ಪುಡಿ, ಇದೆಲ್ಲ ಕೂದಲಿಗೆ ಬಹಳ ಒಳ್ಳೆಯದು. ಮೆಹಂದಿ ಪುಡಿ ಕೂಡ ಒಳ್ಳೆಯದು. ಇದು ಶೀಕಾಕಾಯಿ ಪುಡಿ ಎಲ್ಲರಿಗೂ ಗೊತ್ತಲ್ವ. ಇದು ಭೃಂಗರಾಜ್ ಪುಡಿ. ಇದು ಬಂದು ಅಂಟುವಾಳ ಗೊತ್ತಲ್ವ, ನೊರೆಕಾಯಿ ಅಂತ ಹೇಳ್ತೀವಿ ನಾವು. ಇದು ಬಂದು ನೊರೆಕಾಯಿ ಪುಡಿ. ಇಷ್ಟನ್ನು ನಾವು ಒಂದೂವರೆ ಒಂದೂವರೆ ಸ್ಪೂನಷ್ಟು ಹಾಕಬೇಕು ಇದಕ್ಕೆ. ಇದೆಲ್ಲ ನಿಮಗೆಲ್ಲ ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗುತ್ತೆ. ಮೊದಲಿಗೆ ಒಂದೂವರೆ ಸ್ಪೂನಷ್ಟು ಅಂಟುವಾಳದ ಕಾಯಿ ಪುಡಿ ಹಾಕ್ತೀವಿ. ನೊರೆಕಾಯಿ ಅಂತ ಏನು ಅಂತೀವಿ ಆ ಪುಡಿ ಅದು ಒಂದೂವರೆ ಎರಡು ಸ್ಪೂನಷ್ಟು ಹಾಕಿದರೂ ಚಿಂತೆ ಇಲ್ಲ. ಇದೆಲ್ಲ ತಲೆ ಕೂದಲಿಗೆ ಬಹಳ ಒಳ್ಳೆಯದು. ಡೈರೆಕ್ಟ್ ಅಪ್ಲೈ ಮಾಡಬಾರ್ದು, ಈ ಥರ ಮೆಹಂದಿ ಜೊತೆ ಹಾಕಬೇಕು. ಅದೇ ಅಳತೆಗೆ ಭೃಂಗರಾಜ್ ಪುಡಿ ಹಾಕ್ತೀವಿ. ಭೃಂಗರಾಜಿ ಅಂದರೆ ಬ್ರಾಹ್ಮಿ ಇದೆ ಅಲ್ವಾ, ಬ್ರಾಹ್ಮಿ ಪುಡಿ, ಅದು ಕೂಡ ಬಹಳ ಒಳ್ಳೆಯದು ತಲೆ ಕೂದಲಿಗೆ. ಇದೊಂದು ಒಳ್ಳೆಯ ಮೆಥಡು, ತಲೆ ಕೂದಲಿಗೂ ಚೆನ್ನ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಮಧ್ಯೆ ಮಧ್ಯೆ ಇರುವ ಬಿಳಿ ಕೂದಲು ಕೂಡ ಡಾರ್ಕ್ ರೆಡ್ ಆಗುತ್ತೆ. ಸೇಮ್ ಅಳತೆಯಲ್ಲಿ ಶೀಕಾಕಾಯಿ ಪುಡಿ ಹಾಕ್ತಾಯಿದ್ದೀವಿ. ಎಲ್ಲವನ್ನು ಸೇರಿ ಗಂಟಿಲ್ಲದೆ ಕಲಸಬೇಕು. ಅದೇ ಅಳತೆಗೆ ದಾಸವಾಳ ಪುಡಿ ಹಾಕಿ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಪುಡಿಗಳೆಲ್ಲ ಜಾಸ್ತಿ ಕಾಸ್ಟ್ಲಿ ಅಲ್ಲ. ಇವಾಗ ಕೊನೆಯಲ್ಲಿ ನೆಲ್ಲಿಕಾಯಿ ಪುಡಿ. ಇದನ್ನು ಇವತ್ತಿಡೀ ನೈಟ್ ಹಾಗೇ ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಹಾಕಿಡಬೇಕು. ಬೆಳಿಗ್ಗೆದ್ದು ಮೊಟ್ಟೆ ಬಿಳಿ ಭಾಗವನ್ನು ಸೇರಿಸಬೇಕು.
ಮತ್ತು ಇದು ಗಟ್ಟಿಯಾದರೆ ಮತ್ತೆ ಇವಾಗ ಡಿಕಾಕ್ಷನ್ ಸೇರಿಸಬೇಕು. ಅದಕ್ಕೆ ಹೇಳೋದು, ಮೊದಲೇ ನಾವು ಡಿಕಾಕ್ಷನ್ ಜಾಸ್ತಿ ಮಾಡಿದರೆ ನಮಗೆ ಏನು ತೊಂದರೆ ಆಗೋದಿಲ್ಲ. ಇಲ್ಲಾಂದರೆ ಬಿಸಿ ಬಿಸಿ ಡಿಕಾಕ್ಷನ್ ಹಾಕಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಮಾಡಬೇಕು ಡಿಕಾಕ್ಷನ್. ಈಗ ಗಂಟಿಲ್ಲದೆ ಕಲಸಿ ಆಯಿತು. ಸ್ವಲ್ಪ ನೀರು ಕಮ್ಮಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನೀರಿನ ಅಂಶ ಅಂದರೆ ನಮ್ಮ ಡಿಕಾಕ್ಷನ್ ಸ್ವಲ್ಪ ಕಮ್ಮಿ ಆಯಿತು. ಈಗ ಸ್ವಲ್ಪ ಡಿಕಾಕ್ಷನ್ ಹಾಕಬೇಕು ಮತ್ತೆ. ಮತ್ತೆ ಇದನ್ನು ಚೆನ್ನಾಗಿ ಕಲಸಬೇಕು. ಇವಾಗ ನೋಡಿ, ಚೆನ್ನಾಗಿ ಕಲಸಿದ್ದಾಯಿತು. ಇನ್ನು ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಹಾಕಿಡಬೇಕು. ಪ್ಯೂರ್ ಕಬ್ಬಿಣದ ಬಾಣಲಿ ತಗೊಂಡಿದ್ದೀನಿ ನಾನು. ಇದರಲ್ಲಿ ಹಾಕಿಡಬೇಕು. ಇದರಲ್ಲಿ ಹಾಕಿಟ್ಟರೆ ಐರನ್ ಅಂಶ ಕೂಡ ಈ ಮೆಹಂದಿಯಲ್ಲಿ ಸೇರುತ್ತೆ ಅನ್ನೋ ಒಂದು ಮಾತಿದೆ. ಹಾಗಾಗಿ ಕಬ್ಬಿಣದ ಪಾತ್ರೆಯಲ್ಲಿ ಫುಲ್ ಒಂದು ನೈಟ್ ಹಾಕಿಡಬೇಕು. ಹಾಕಿಡೋಣ ನಾವು. ಹಾಕಿ ಮುಚ್ಚಿಟ್ಟರೆ ಸಾಕು. ಬೆಳಿಗ್ಗೆ ನಿಮಗೆ ಇದೇನಾಗಿದೆ, ಇದಕ್ಕೆ ಏನೇನು ಸೇರಿಸಬೇಕು ಅಂತ ಮತ್ತೆ ಹೇಳ್ತೀನಿ ನಾನು. ಈಗ ಒಂದು ಸ್ಪೂನ್ ಕಾಫಿ ಪುಡಿ ಕೂಡ ಹಾಕಬೇಕು. ಕಾಫಿದು ಪುಡಿ ಹಾಕಿ ಮಿಕ್ಸ್ ಮಾಡಬೇಕು. ಮತ್ತೆ ಮತ್ತು ಮುಚ್ಚಿಡಬೇಕು. ಕಾಫಿ ಪುಡಿ ಹಾಕೋದು ಯಾಕೆಂದರೆ, ನಾವು ಇದೆಲ್ಲ ಹಾಕಿ ತಲೆಗೆ ಸ್ನಾನ ಎಲ್ಲ ಮಾಡಿ ಬಿಸಿಲಲ್ಲಿ ಹೋಗುವಾಗ ನಮ್ಮ ತಲೆ ಕೂದಲು ಬಹಳ ಶೈನಿಂಗ್ ಹೊಡಿತಾ ಇರುತ್ತೆ. ಹಾಗಾಗಿ ನಾವು ಕಾಫಿ ಪುಡಿ ಹಾಕೋದು. ಕೂದಲು ಒಂದಕ್ಕೊಂದು ಅಂಟಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಮುಚ್ಚಿಡ್ತೀನಿ. ಹನ್ನೆರಡು ಗಂಟೆ ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಹೀಗೆ ಇರಲಿ. ಆಮೇಲೆ ಇದಕ್ಕೆ ನಾವು ಮೊಟ್ಟೆ ಬಿಳಿ ಭಾಗ ಬೇಕು ಅಂದರೆ ಹುಳಿಯಾಗಿರುವ ಮೊಸರು ಸೇರಿಸ್ಬೋದು.
ಈಗ ಓವರ್ ನೈಟ್ ನಾವು ಮೆಹಂದಿಯನ್ನು ಕಲಸಿಟ್ಟಿದ್ದೇವೆ. ಈಗ ನಾವು ಹುಳಿ ಮೊಸರು ಅಥವಾ ತುಂಬ ಹುಳಿಯಾಗಿರಬೇಕು ಮೊಸರು ಅಥವಾ ನಿಂಬೆಹಣ್ಣು, ಇದರಲ್ಲಿ ಯಾವುದಾದ್ರೂ ಒಂದನ್ನು ಸೇರಿಸಬೇಕು. ಒಂದು ಅರ್ಧ ಅಥವಾ ಒಂದು ನಿಂಬೆಹಣ್ಣಿನ ರಸ ಸಾಕಾಗುತ್ತೆ. ಇದನ್ನು ಹಾಕಿ ಎರಡು ಮೊಟ್ಟೆ ಬಿಳಿ ಭಾಗವನ್ನು ಕೂಡ ಸೇರಿಸಿ ಇದನ್ನು ಮತ್ತೆ ಕಲಸಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟು ಬಿಡಬೇಕು. ಅರ್ಧ ಗಂಟೆನ ಮುಕ್ಕಾಲು ಗಂಟೆನ ಒಂದು ಗಂಟೆ ಆದರೂ ಪರವಾಗಿಲ್ಲ, ಮಿನಿಮಮ್ ಅರ್ಧ ಗಂಟೆ ಮತ್ತೆ ಇದನ್ನು ಹಾಗೆ ಇಡಬೇಕು. ಇವಾಗ ನಿಂಬೆಹಣ್ಣಿನ ರಸ ಸೇರಿಸಿದ್ದಾಯಿತು. ಇನ್ನು ನೆಕ್ಸ್ಟ್ ನಾವು ಮೊಟ್ಟೆದು ಎರಡು ಇಷ್ಟು ಮೆಹಂದಿ ಪೇಸ್ಟಿಗೆ ನಾವು ಎರಡು ಮೊಟ್ಟೆ ಬಿಳಿ ಭಾಗವನ್ನು ಸೇರಿಸಲೇಬೇಕಾಗುತ್ತೆ. ಅದು ನಮ್ಮ ಕೂದಲು ಶೈನಿಂಗ್ ಬರಲಿಕ್ಕೋಸ್ಕರ. ನಿಂಬೆಹಣ್ಣು ಅಥವಾ ಮೊಸರು ಸೇರಿಸೋದು ಇನ್ನಷ್ಟು ರೆಡ್ ಆಗಲಿಕ್ಕೋಸ್ಕರ. ಅದು ರೆಡ್ ಆಗಿ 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 ಕೊನೆಗೆ ಕಪ್ಪು ಬಣ್ಣ ಕೂಡ ಬರುತ್ತೆ ನಮ್ಮ ಕೂದಲು. ಒಟ್ಟಲ್ಲಿ ಕೂದಲಿಗೆ ತುಂಬ ಅಂದರೆ ತುಂಬ ಉಪಯುಕ್ತವಾದ ಒಂದು ಒಂದು ಸಲಹೆ, ಒಂದು ಮಾಹಿತಿ, ಒಂದು ಪೇಸ್ಟ್ ಅಂತ ಇದು ಹೇಳ್ಬೋದು. ಇವಾಗ ನೋಡಿ, ಮತ್ತೆ ಮೊಟ್ಟೆ ಬಿಳಿ ಭಾಗವನ್ನು ಹಾಕಿದ್ದೇವೆ ನಾವು.
ಈಗ ಇದನ್ನು ಚೆನ್ನಾಗಿ ಕಲಸಬೇಕು. ಮತ್ತೆ ಕಲಸಿ ಅರ್ಧ ಗಂಟೆಯಿಂದ ಒಂದು ಗಂಟೆ ತನಕ ಇಡ್ಬೋದು, ಏನೂ ತೊಂದರೆ ಇಲ್ಲ. ಮತ್ತೆ ಕೂದಲಿಗೆ ಅಪ್ಲೈ ಮಾಡಿ ಮೂರು ಅವರೆಲ್ಲ ಮೂರು ಅವರಿಂದ ಐದು ಅವರ್ ಕೂಡ ತಲೆಯಲ್ಲಿ ಇಡ್ಬೋದು. ಸ್ವಲ್ಪ ಕೋಲ್ಡ್ ಎಲ್ಲ ಬೇಗ ಆಗೋರು ಸ್ವಲ್ಪ ಬೇಗ ತೆಗೆದು ಬಿಡಿ. ಮತ್ತು ತುಂಬ ಥಂಡಿ ಟೈಮಲ್ಲಿ ಕೂಡ ಹಾಕಲಿಕ್ಕೆ ಹೋಗಬೇಡಿ, ಜ್ವರ ಬಂದುಬಿಡ್ಬೋದು. ಬಿಸಿಲುಗಾಲಕ್ಕಂತೂ ಇದು ಒಳ್ಳೆ ಹೇಳಿದಂಥ ಒಂದು ತಂಪಾದ ಒಂದು ಒಂದು ಸಲಹೆ ಇದು. ಇವಾಗ ನೋಡಿ, ತಲೆಗೆ ಹೀಗೆ ಹಚ್ಚುತ್ತಾ ಬನ್ನಿ. ಒಂದೊಂದು ಲೇಯರಿಗೆ ಹಚ್ಚಿ ಆಮೇಲೆ ಈ ಥರ ಮೇಲೆ ಗಂಟು ಕಟ್ತಾ ಬನ್ನಿ. ಆವಾಗ ನಮಗೆ ಸಿಕ್ಕು ಕೂಡ ಆಗೋದಿಲ್ಲ. ಇದು ಕೂದಲು ಜಾಸ್ತಿ ಇರೋರು ಹೀಗೆ ಮಾಡಬೇಕು. ಕೂದಲು ಕಮ್ಮಿ ಇರೋರು ಹೇಗಾದರೂ ಹಚ್ಚಿ ಹಾಗೆ ಬಿಟ್ಟು ಬಿಡ್ಬೋದು. ಕೂದಲು ಜಾಸ್ತಿ ಇರೋರು ಮೆಹಂದಿ ಹಚ್ಚಿದಾಗ ಸಿಕ್ಕಿ ಸಿಕ್ಕಾಗಿ ಒಂದು ವೇಳೆ ಕೂದಲು ಕೂಡ ಉದುರ್ಬೋದು, ಹೋಗ್ಬೋದು. ಹಾಗಾಗಿ ಹೀಗೆ ಥರ ನೀಟಾಗಿ ಒಂದೊಂದು ಲೇಯರ್ನ ತಗೊಂಡು ಹೀಗೆ ಹಚ್ಚುತ್ತಾ ಗಂಟನ್ನು ಹಾಕಿ ಈ ಥರ ಪಾನಿಟೈಲ್ ಹಾಕ್ಕೊಂಡು ಒಂದು ಐದು ಅವರು, ಮೂರರಿಂದ ಐದು ಗಂಟೆ ಹಾಗೆ ಬಿಟ್ಟು ಬಿಡಿ. ಯಾಕೆಂದರೆ ತುಂಬ ಚೆನ್ನಾಗಾಗುತ್ತೆ ಕೂದಲು. ನೀವು ಕೂದಲಿಗೆ ನೀರು ಹಾಕುವಾಗ ತಣ್ಣೀರು ಹಾಕಿದರೆ ಒಳ್ಳೆಯದು. ದಟ್ಟ ದಟ್ಟ ಕೂದಲಿರುವವರೆಲ್ಲ ಹೀಗೆ ನೋಡಿ, ಒಂದು ಇಷ್ಟು ಲೇಯರ್ ಲೇಯರಾಗಿ ಹಚ್ಚುತ್ತಾ ಹೋದರೆ ಚೆನ್ನಾಗಿ, ನಾನು ಹಿಂದೆ ಹೇಳಿದಾಗೆ ತುಂಬ ಚೆನ್ನಾಗಿ ಕೂದಲಿಗೆ ಹಿಡ್ಕೊಳ್ಳುತ್ತೆ. ಹಾಗೆ ಪ್ರತಿ ಕೂದಲಿಗೂ ಕೂಡ ನಮ್ಮ ಈ ಮೆಹಂದಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಜಾಸ್ತಿ ಕೂದಲಿರುವವರೆಲ್ಲ ಈ ಮೆಥಡನ್ನು ಉಪಯೋಗ ಮಾಡಿ. ಮತ್ತು ನಾವು ಸ್ನಾನ ಮಾಡಿ ಬರುವಾಗಲೂ ಕೂಡ ಕೂದಲು ಉದ್ರಲ್ಲ. ಯಾಕೆಂದರೆ ಅದು ಈ ಥರ ಬಿಡಿ ಬಿಡಿಯಾಗಿ ನಾವು ಹಚ್ಚುತ್ತಾ ಹೋಗ್ತೀವಲ್ವ, ಹಾಗಾಗಿ ಸಿಕ್ಕು ಕಟ್ಟೋದಿಲ್ಲ. ಇಲ್ಲಾಂದರೆ ತುಂಬ ಸಿಕ್ಕು ಕಟ್ಟಿದಾಗ ತುಂಬ ಕೂದಲು ಹಾಳಾಗೋಗುತ್ತೆ. ಹಾಗೆ ನಮ್ಮಂಥ ಕಮ್ಮಿ ಕೂದಲಿರುವವರು ಕೂಡ ಹೀಗೆ ಹಚ್ಚಿದರೆ ಸಾಕಾಗುತ್ತೆ ನೋಡಿ. ಆ ಥರ ಎಲ್ಲ ಹಚ್ಚಬೇಕಾಗಿಲ್ಲ. ಟೋಟ್ಲಾಗಿ ಹೇಗೋ ಹಚ್ಚಿ ಒಂದು ತಲೆ ಫುಲ್ ಹಚ್ಕೊಂಡು ಒಂದು ಮೂರಿಂದ ಐದು ಗಂಟೆವರೆಗೆ ಬಿಟ್ಟರು ಏನು ತೊಂದರೆ ಇಲ್ಲ. ಸ್ವಲ್ಪ ಡ್ರೈ ಆದಾಗ ಒಂಚೂರು ಶಾಂಪು ಅಥವಾ ಕಂಡೀಷನರ್ ಯಾವುದೇ ಹಾಕಿ ನಾವು ಅದನ್ನು ತೊಳಿಬೋದು. ಹಾಗೆ ಒಂದೊಂದು ಒಳ್ಳೊಳ್ಳೆ ಟಿಪ್ಸ್ ಮತ್ತು ಒಳ್ಳೊಳ್ಳೆ ಅಡುಗೆ ಜೊತೆ, ವ್ಲಾಗ್ ಜೊತೆ ದಿನಾ ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದು ಇಲ್ಲಿಂದ ಡಿಲೀಟ್ ಆಗಲಿಕ್ಕೆ ನೀವು ದಾರಿ ಮಾಡಿಕೊಡ್ಬೇಡಿ. ಎಲ್ಲರಿಗೂ tata, bye, see you, take care.